ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಸನಿಗೆ ಸ್ವಾಗತ ಏನು ನಿನ್ನೆ ದಿನ ಆಂಧ್ರ ಸರ್ಕಾರದ ಒಂದು ಜವಾಬ್ದಾರಿತ ಸ್ಥಾನದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಏನು ಈ ತಿರುಪತಿ ಲಾಡು ಬಗ್ಗೆ ಏನು ಒಂದು ಪದಬಳಕೆ ಮಾಡಿದರೆ ದನದ ಕೊಬ್ಬು ಮತ್ತು ಮೀನಿನ ಎಣ್ಣೆಯಿಂದ ಕೃಷಿತರಾಗಿದೆ ಅಂತ ಅದು ಬಹಳ ಖಂಡನೀಯ ವಿಚಾರ ಯಾಕಂದ್ರೆ ಹಲವಾರು ಪ್ರಪಂಚದಲ್ಲಿ ಭಕ್ತರಿದ್ದಾರೆ ತಿರುಪತಿ ದೇವಸ್ಥಾನಕ್ಕೆ ಹೋಗೋರ್ತಕ್ಕಂಥ ಭಕ್ತಾದಿಗಳು ಅವರು ಕಾಲ್ನಡಿಗೆಯಲ್ಲಿ ಹೋಗ್ತಾರೆ ತಿರುಪತಿ ದೇವರು ಒಂದ ಮೇಲೆ ಅವರು ಮೆಟ್ಟಿಲ್ ನಡೆಯುವಾಗ ಚಪ್ಪಲಿ ಕೂಡ ಬಿಟ್ಟು ಬರೀ ಕಾಲಲ್ಲಿ ನಡೀತಾ ಇರ್ತಕ್ಕಂಥ ಪರಿಸ್ಥಿತಿಗಳು ಇಲ್ಲಿಂದ ಮುಳಬಾಗ್ಲಿಂದ ಕೂಡ ಅನೇಕ ಜನ ಹೋಗ್ತಾರೆ ಇಂಥ ಭಕ್ತಾದಿಗಳನ್ನ ನೋವು ತಂದಿರ್ತಕ್ಕಂಥ ವಿಚಾರ ಆಗಿರ್ತದೆ ಅವ್ರ ರಾಜಕಾರಣ ಏನಾದ್ರು ಇರಲಿ ಅವ್ರ ರಾಜ್ಯದಲ್ಲಿ ಮಾಡ್ಲಿ ಮಾಡ್ಕೊಳ್ಳಿ ಜಗನ್ಮೋಹನ್ ರೆಡ್ಡಿ ಆಗಿರ್ಬೋದು ಚಂದ್ರಬಾಬು ನಾಯ್ಡು ಆಗಿರ್ಬೋದು ತಿರುಪತಿ ದೇವಸ್ಥಾನ ಆಂಧ್ರ ಸೊತ್ತು ಒಂದು ರಾಜ್ಯ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸೊತ್ತಲ್ಲ ಇಡೀ ಪ್ರಪಂಚಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸೊತ್ತಾಗಿರ್ತದೆ ಇಡೀ ಪ್ರಪಂಚದಲ್ಲಿ ಆರ್ಥಿಕವಾಗಿ ಇನ್ಕಮ್ ಬರ್ತಾ ಇರ್ತಕ್ಕಂಥ ದೇವಸ್ಥಾನಗಳು ಎರಡನೇ ದೇವಸ್ಥಾನ ನಮ್ಮ ತಿರುಪತಿ ಆಗಿರ್ತದೆ ಇಡೀ ಪ್ರಪಂಚದಲ್ಲಿನೇ ದೇಶದಲ್ಲಿ ನೆಂಬರ್ ಒಂದನೇ ಸ್ಥಾನದಲ್ಲಿರ್ತದೆ ಅಂತ ಅಷ್ಟೊಂದು ಭಕ್ತಿ ಪೂರ್ವರಗಾಗಿ ನಾವು ಇಲ್ಲಿಂದ ಸ್ನಾನಗಳು ಮಾಡಿಕೊಂಡು ಭಕ್ತಿಯಿಂದ ಕಾಲ್ನಡಿಗೆಯಲ್ಲಿ ಹೋಗಿ ಅಲ್ಲಿ ಇದು ಮಾಡಿಕೊಂಡ್ರೆ ನೀವು ಇಂಥ ಪ್ರಸಾದವನ್ನ ಈ ತರ ಕೊಬ್ಬು ಇದು ಮಾಡಿದ್ದಾರೆ ಏನೇನೋ ನೀವು ಈ ಅಪ್ರಚಾರ ಮಾಡ್ತಾ ಇದ್ದೀರಾ ಅದು ಅದು ಸತ್ಯ ಇದೆಯಾ ಇಲ್ವಾ ಅಂತ ನಮ್ಗೆ ಗೊತ್ತಿಲ್ಲ ಅದು ಸತ್ಯ ಇದ್ರೆ ನಮ್ಮ ನಾರಾಯಣಗೌಡ್ರದ್ದಂಗೆ ಅವರೆಲ್ಲ ನಾಶ ಆಗೋಗ್ತಾರೆ ಅದು ಯಾರೇ ಮಾಡಿರ್ಲಿ ಒಂದು ದೇವರ ವಿಚಾರಕ್ಕೆ ಬಂದಾಗ ಇದನ್ನ ಹಿಂದೂಗಳೆಲ್ಲ ಕೂಡ ಒಂದು ಭಕ್ತಿಯಿಂದ ಹೋಗ್ತಾ ಇರ್ತಾರೆ ಆ ದೇವಸ್ಥಾನಕ್ಕೆ ಇವತ್ತೇನಾಗತ್ತೆ ಅಂದ್ರೆ ಅವ್ರಿಗೆಲ್ಲ ಮನಸಲ್ಲಿ ಈ ತರ ಕಬ್ಬು ಮಿಕ್ಸ್ ಆಗಿದೆ ದೇವ್ರು ಇದನ್ನ ಇಲ್ವಾ ಅಂತಕ್ಕಂತ ಕ್ವಶನ್ ಬಂದ್ಬಿಡ್ತದೆ ಅವ್ರಿಗೆಲ್ಲ ಕೂಡ ಈ ರೀತಿ ನೀವು ಈ ತರ ಹೇಳಿಕೆಗಳು ನೀಡೋದ್ರಿಂದ ಚಂದ್ರಬಾಬು ನಾಯ್ಡು ಹೋರಾಟ ಮಾಡೋರಾಗಿದ್ದಾರೆ ಇಷ್ಟು ದಿನದಿಂದ ಏನು ಮಾಡ್ತಾ ಇವರು ಮುಖ್ಯಮಂತ್ರಿ ಆದಾಗೆ ಇದನ್ನ ಹೇಳಬೇಕಾ ಇದಕ್ಕೆ ಮೊದಲು ಹೋರಾಟ ಮಾಡಬೇಕಾಗಿತ್ತಲ್ಲ ಅವಾಗ ಮಾಡಿದ್ರೆ ಇನ್ನೂ ನಾವೆಲ್ಲ ಖುಷಿ ಪಡ್ತಾ ಇದ್ವಿ ಯಾಕಂದ್ರೆ ಜನರಿಗೋಸ್ಕರ ಇಷ್ಟೊಂದು ಕಾಲೇಜಿಂದ ಇಷ್ಟೊಂದು ವರ್ಕ್ ಮಾಡ್ತಾ ಇರಂತೆ ಅಧಿಕಾರ ಬಂದ್ರೆ ಈ ತರ ಅವರ ರಾಜಕೀಯ ದುರುದ್ದೇಶ ಅಂತ ಕೂಡ ನಮ್ಮ ಉದ್ದೇಶ ಇದೆ ಇದರಲ್ಲಿ ಅವ್ರ ರಾಜಕೀಯ ದುರುದ್ದೇಶದಿಂದ ಈ ತರ ಬೇರೆ ಸರ್ಕಾರದ ಮೇಲೆ ಮಾಡ್ತಾ ಇದ್ದಾರೆ ಇವ್ರ ಸರ್ಕಾರ ಒಂದು ಮೂರ್ ತಿಂಗಳಾಯ್ತಲ್ಲ ಇಷ್ಟು ದಿನ ಏನು ಮಾಡಿದ್ರು ಇಷ್ಟು ದಿನ ಜನರಿಗೆಲ್ಲ ಕೂಡ ಕಬ್ಬು ಲಾಡು ಅಲ್ಲಿ ಅಂತಕ್ಕಂಥ ಒಂದು ಸಂಶಯ ಒಬ್ಬ ಅನೇಕ ಜನರು ಅನೇಕರು ಇವಾಗ ನಾನ್ ವೆಜ್ ತಿಂತಿರ್ತಕ್ಕಂಥ ಅನೇಕ ಜನರು ಇದ್ದಾರೆ ತಿರುಪತಿ ದೇವಸ್ಥಾನ ಅಂದ್ರೆ ಕಣ್ಣು ಕೊಟ್ಕೊಂಡು ಅದಕ್ ಪೂಜೆ ಮಾಡಿ ಕಾಲಲ್ಲಿ ಚಪ್ಪಲಿ ಇದ್ರೆ ತೆಗೆದು ಬಿಟ್ಟು ತಿಂತಕ್ಕಂಥ ಜನ ಎಷ್ಟೋ ಜನ ಇದ್ದಾರೆ ಪರಮಾತ್ಮನ ನೆನ್ಸ್ಕೊಂಡು ಅಂತ ಅವ್ರಿಗೆಲ್ಲ ದಿನ ಇದು ಮಹಾ ಮೋಸ ಆಗಿರ್ತದೆ ಇನ್ಮೇಲೆ ತಿರುಪತಿ ದೇವಸ್ಥಾನದಲ್ಲಿ ಈ ರೀತಿ ಕೆಲಸಗಳು ಆಗ್ತಾ ಇದ್ರೆ ನಮ್ಗೆಲ್ಲ ಕೂಡ ಗೌರವ ಹೋಗುತ್ತೆ ಎಲ್ಲಾ ಹಿಂದೂಗಳು ಕೂಡ ಅಂತ ಹೇಳ್ತಾ ಇದು ಯಾರು ಏನ್ ಮಾಡಿದ್ದಾರೆ ಅವ್ರಿಗೆಲ್ಲ ಕೂಡ ಕಠಿಣವಾಗಿ ಶಿಕ್ಷೆ ಆಗ್ಬೇಕು ಇದನ್ನ ನಮ್ಮ ಕೇಂದ್ರ ಸರ್ಕಾರ ಇದನ್ನ ಕೈಗೆತ್ಕೊಂಡು ಇದನ್ನ ಪರಿಷ್ಕಾರ ಮಾಡಿ ಜನರಿಗೆ ಸತ್ಯಾಂಶ ತಿಳಿಸ್ಬೇಕು ಯಾಕಂದ್ರೆ ಜನರ ಮುನ್ ತುಂಬಾ ಕೆಟ್ಟೋಗಿದೆ ಏನ್ ಇಷ್ಟು ದಿನ ಕೊಬ್ಬು ತಿಂದ್ವಾ ಹಸೋದು ದನದ್ದು ಮೀನದ್ದು ಮೀನ್ದು ಅಂತ ಅವ್ರಿಗೆಲ್ಲ ಕೂಡ ತಾವೆಲ್ಲಾ ಕೂಡ ಮನುಷ್ಯ ಶಾಂತಿ ಕೊಡ್ಬೇಕು ಇದೆಲ್ಲ ಕೂಡ ಈ ವಿಚಾರವನ್ನ ಕ್ಲಾರಿಫೈ ಮಾಡ್ಬೇಕು ನೀವೆಲ್ಲ ಕೂಡ ಅಂತ ಕೂಡ ತಿಳಿಸ್ತಾ ಮತ್ತೊಮ್ಮೆ ಆ ವೆಂಕಟೇಶ್ವರ ಸ್ವಾಮಿ ಇದ್ರೆ ಅಂತದ್ದೇನಾದ್ರೂ ನಡೆದ್ರೆ ಅವ್ರಿಗೆ ಕಠಿಣವಾಗಿ ಹತ್ತಿರ ದಿನಗಳಲ್ಲೇ ಶಿಕ್ಷೆ ಆಗುತ್ತೆ ಆ ವೆಂಕಟೇಶ್ವರ ಸ್ವಾಮಿ ನೋಡ್ಕೊಂತಾರೆ ಅಂತ ಕೂಡ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ